ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಕಾಲು ಬಿಟ್ಟು ನಮಸ್ಕಾರ ಮಾಡಿ. ಇದು ರಾಜ್ಯದ ಜನತೆಗೆ, ನಿಮ್ಮ ಕಾರ್ಯಕರ್ತರಿಗೆ ಯಾವ ಸಂದೇಶ ರವಾನೆ ಮಾಡ್ತೀರಿ ನೀವು?
ಒಂದು sidramullah khan ಅನ್ನೋದು ಅವರ ನೀತಿಯನ್ನ ಪ್ರತಿಬಿಂಬಿಸಿ ನಾನು ಆ ಮಾತನ್ನ ಹೇಳಿದೆ. ಓಲೈಕೆಯ ನೀತಿ ಇದೆಯಲ್ಲ, ಓಲೈಕೆಯ ನೀತಿಯನ್ನ ಪ್ರತಿಬಿಂಬಿಸಿ ನಾನು sidramullah khan ಅಂತ ಹೇಳಿದೆ. ಸಂಸ್ಕಾರದ ಕಾರಣದಿಂದ ನಮಸ್ಕಾರ ಮಾಡಿದೆ. ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ. ಅರ್ಜುನ ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ಭೀಷ್ಮ ಮತ್ತು ದ್ರೋಣಾಚಾರ್ಯರ ಆಶೀರ್ವಾದ ಪಡಿತಾನೆ. ಮುಂಬರ್ತಕ್ಕಂಥ ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ನಾನು ಕೂಡ ಅರ್ಜುನನ ರೀತಿನಲ್ಲಿ ಆಶೀರ್ವಾದ ತಗೊಂಡಿದ್ದೀನಿ.
ಅವರು ಭೀಷ್ಮನ ದ್ರೋಣನ ರವಿ ಅವರೇ, ನೀನು ಹೇಳ್ತಿರಲ್ಲ ಮೊನ್ನೆ ಭೀಷ್ಮ ದ್ರೋಣ ಅಂತ ಏನೋ
ಅಲ್ಲ, ಅರ್ಜುನ ಅಂದ್ರೆ BJP ಅರ್ಜುನನಾಗಿ Congress ಅರ್ಜುನನಾಗಿ?
ಅವ್ರ ಪಾತ್ರ ನಿಮಗೆ ಬಿಟ್ಟಿದ್ದೀನಿ.
Siddaramaiah ಏನು?
ಕೆಲವರು ಧೃತರಾಷ್ಟ್ರ ಇದ್ದಾರೆ,
ಅಲ್ಲ, ನಮಸ್ಕಾರ
ಅರ್ಜುನ
ಅಲ್ಲ
ಮಾಡೋದು ನೀವು ನಮಗ್ ಬಿಟ್ರೆ ಆಯ್ತಾ?
BJP ಅಲ್ಲಲ್ಲ, ಬೇರೆ.
ನಮಸ್ಕಾರ ಮಾಡೋದು ನೀವು.
ಕೆಲವರು ಧೃತರಾಷ್ಟ್ರಿದ್ದಾರೆ, ಕೆಲವರು ಭೀಷ್ಮರಿದ್ದಾರೆ, ಕೆಲವರು ದ್ರೋಣಾಚಾರ್ಯರಿದ್ದಾರೆ, ಕೆಲವರು ಶಲ್ಯ ಅಂತ ಮಾವದಿರು ಇದ್ದಾರೆ, ಕೆಲವರು ಶಕುನಿಗಳು ಇದ್ದಾರೆ. ಹಿರಿಯರಿಗೆ ನಮಸ್ಕಾರ ಮಾಡೋದು ನಮಗೆ ನಮ್ಮ ಮನೆಯಿಂದ ಕಲಿಸಿರುವಂಥ ಸಂಸ್ಕಾರ. ಆ ಸಂಸ್ಕಾರಕ್ಕನುಗುಣವಾಗಿ ನಮಸ್ಕಾರ ಮಾಡಿದ್ದೀನಿ. ಅವ್ರ ನೀತಿಯನ್ನ ಪ್ರತಿಬಿಂಬಿಸಿ sidramullah khan ಅಂತ ಹೇಳಿದ್ದೀನಿ.
ಅಲ್ಲ, ಅವ್ರ ಆಚಾರ ವಿಚಾರಗಳು ನಿಮ್ಮಲ್ಲಿ ಬರಬಾರ್ದು ಅಂತ ನಿಮ್ಮ ಅವ್ರ ಆಶೀರ್ವಾದ ಬರ್ತದಂತ ಹಿರಿಯರ ಆಶೀರ್ವಾದ ಬರ್ತದೆ.
ನೋಡಿ ನಾವೇನಂದ್ರೆ ಸ್ವೀಕಾರ ಅಂಶಕ್ಷೀರ ನ್ಯಾಯದ ಬಗ್ಗೆ ನಿಮಗೆ ಗೊತ್ತಿದೆಯಲ್ವಾ?
ಅಲ್ಲ, ಈಗ ಹೇಳೋದೊಂದು ಮಾಡೋದೊಂದು ಮಾಡ್ತೀರಲ್ಲ.
ನಮಗೆ ಒಳ್ಳೇದೇನಿದೆಯೋ ಅದನ್ನ ಮಾತ್ರ ನಾವು ಸ್ವೀಕಾರ ಮಾಡ್ತೀವಿ. ಹಂಗಾಗಿ ಏನು ತೊಂದರೆ ಇಲ್ಲ ನಮಗೆ. ಸುತ್ತ ಎಷ್ಟು ಜನ ಸುತ್ತಕೊಂಡ್ರು ನಾವು ಅವ್ರ ಹತ್ರ ಇರೋ ಒಳ್ಳೇದನ್ನಷ್ಟೇ ಗ್ರಹಿಸ್ತೀವಿ.
ಸರ್, ಈಗ ಒಂದು ಮೈಸೂರು.